ಕೂಡ ಸ್ವಲ್ಪ ಕಡಿವಾಣ ಹಾಕಬೇಕು ಅನ್ನುವಂಥದ್ದು ನಮ್ಮ ಸಂಘಟನೆ ಉದ್ದೇಶ ಸರ್. ನೀವು ಕೂಡ ನಮಗೆ ಪದೇ ಪದೇ ಯಾವಾಗಲೂ ಸ್ಪಂದನೆ ಮಾಡಕತ್ತೀರಿ ಸರ್. ನಾವು ಯಾವಾಗಲೂ ಬಂದಾಗ ಏ ಮಾಡ್ರಿ ಅಂತೇಳಿ ಹೆಲ್ಪ್ ಮಾಡ್ತೀರಿ ಸರ್.
ಇದು ಯಾರು ಎಲ್ಲರಿಗೂ ಇದನ್ನ ಹಚ್ಚಿ ಎಲ್ಲರಿಗೂ ಕಳಿಸ್ಬೇಕು.
ಹಾಂ. ಹಾಂ. ಆನ್ಲೈನ್
ಇವ್ರು ರಿಸೀಟ್ ತೊಗೋಬೇಕು. ಅದಕ್ಕೆ ಇವರು ಯಾರು ಇದನ್ನು ನೋಡ್ತಾರೆ, ಯಾರು ಕಳಿಸ್ತಾರೆ ಕೇಸ್ ವರ್ಕರ್ ಯಾರು? ಮುಸ್ಲಿಂ ಕರಿ. ಈಗ ನಾವು ಅದು ಆರ್ಡ್ರ್ ಹಾಕ್ತೀವಿ, ಈ ರೀತಿ ಮಾಡಾಕತ್ತೀವಿ ಅಂತೇಳಿ ನೋಡಲ್ ಆಫೀಸರ್ ಹಾಕ್ತೀವಿ ನಾವು. ಇದು ಪಾರ್ಟಿ ಎಲೆಕ್ಷನ್ ಎಲ್ಲ ಏನಂತ ಹಾಕ್ತೀವಿ?
ಪರ್ಮಿಷನ್ ಬೇಕಾದ್ರೆ ಕೊಡ್ತೀವಿ ಸರ್.
ಹಾಂ, ಅದು.
ಅದು ಮುಂಚೆ ಚರ್ಚೆ ಮಾಡಿಲ್ಲ ಸರ್.
ಹ್ಞೂ.
ಪರ್ಮಿಷನ್ ಸರ್, ಇಡೀ ರಾಜ್ಯದೊಳಗೆ 475 ಶಾಲೆಗೆ ಕೊಟ್ಟಾರ ಸರ್.
ಅವ್ರು ಸುಮ್ಮನೆ ಕೊಟ್ಟು ಅವರೇ ಅದು ಕಮಿಷನರೇಟ್ ಮಾಡ್ತಾರೆ.
ತನಿಖಾ ತಂಡ ರಚನೆ ಆಗಿಲ್ಲ
ಕರೆಕ್ಟಾಗಿ
ಇವರು ZP.
ಆ ಸ್ವಲ್ಪ ಅಲ್ಲಿ ಇದು ಮಾಡಿ ನಾವು ಅವ್ರಿಗೆ ಹಾಕಿರ್ತೀವಿ. ಇದು ಬಸ್ ಈಗ ಇದನ್ನ ಇದು ಎಲ್ಲ ಡಿಪಾರ್ಟ್ಮೆಂಟ್ ಕಳ್ಸಕ್ಕೆ ಅದು ಬೇಕಾ ಅಂತ ಅಷ್ಟು ಬೇಕಾ? ಇನ್ನು ಆನ್ಲೈನ್ದಾಗ ಎಲ್ಲರಿಗೂ ಹೋಗಿಬಿಡ್ತದೆ ಅದು.
ಇಲ್ಲ ಸರ್, ಬೇರೆ ಬೇರೆ.
ಬೇರೆ ಬೇರೆ ಲೆಟ್ರ ಆದರೆ ಇವು ಅಟ್ಯಾಚ್ಮೆಂಟ್ ಮಾಡಿ ಒಂದಕ್ಕೆ ಹೋಗ್ತದ ಅಥವಾ ಎಲ್ಲರಿಗೂ ಕಳ್ಸಿದ್ರೆ ಇದು ಆಗ್ಬೋದು.
ನಾವು ಮ್ಯಾನ್ಯುವಲ್ ಜೆರಾಕ್ಸ್ ಮಾಡಿ ಕಳಿಸ್ತೀವಿ ಸರ್.
ಅಷ್ಟು 25 ಡಿಪಾರ್ಟ್ಮೆಂಟ್ ಕಳ್ಸ್ಯಾರ ಅವ್ರು. ನಾವು ಜೆರಾಕ್ಸ್ ಮಾಡ್ಬೇಕು 25.
ಜಿಲ್ಲಾಧಿಕಾರಿಗಳಿಗೆ ಮನವಿ ಕೊಟ್ರಿ, ಹಾಂ, ಎದಕ್ಕಾಗಿ ಅಂತ ಕೇಳ್ಬೋದಾ?
ಕರ್ನಾಟಕ ರಕ್ಷಣಾ ವೇದಿಕೆ ಸ್ವಾಭಿಮಾನಿ ಬಣದಿಂದ ನಾವು ಇವತ್ತು ಜಿಲ್ಲಾಧಿಕಾರಿಗಳಿಗೆ ಮನವಿ ಸಲ್ಲಿಸಿದೆವು. ಕಾರಣ ಏನಂತಂದ್ರೆ, ರಾಜ್ಯಾಧ್ಯಕ್ಷರ ಪಿ ಕೃಷ್ಣೇಗೌಡರ ಹುಟ್ಟುಹಬ್ಬದ ನಿಮಿತ್ತವಾಗಿ ಕನ್ನಡ ಸರ್ಕಾರಿ ಪ್ರಾಥಮಿಕ ಶಾಲೆ ಹಾಗೂ ಪ್ರೌಢಶಾಲೆಗಳು ಮುಚ್ಚಿ ಹೋಗ್ತಾ ಇದ್ದಾವೆ. ಅವುಗಳನ್ನು ಮುಚ್ಚಬಾರ್ದು ಅನ್ನುವಂಥ ಉದ್ದೇಶ ಇದೆ. ಅದರದ್ದು ಅಭಿಯಾನನೂ ಕೂಡ ನಾವು ಮಾಡ್ತಾಯಿದ್ದೀವಿ. ಕನ್ನಡ ಶಾಲೆ ಉಳಿಸಿ ಮತ್ತು ಬೆಳೆಸಿ ಅನ್ನುವಂಥ ಅಭಿಯಾನ ಇದೆ, ಅಭಿಯಾನವನ್ನು ಕೂಡ ಮಾಡ್ತಾಯಿದ್ದೀವಿ. ಇನ್ನೊಂದು ವಿಷಯ ಏನಂದರೆ, ನರೇಗಾ ಯೋಜನೆಯಲ್ಲಿರ್ತಕ್ಕಂಥ ಹಣವು ದುರ್ಬಳಕೆ ಆಗಬಾರ್ದು. ಹಳ್ಳಿಗಳಲ್ಲಿರ್ತಕ್ಕಂಥ ಕೂಲಿ ಕಾರ್ಮಿಕರು, ಬಡತನ ರೇಖೆಗಿಂತ ಕಡಿಮೆ ಇರುವಂತಹ ಜನರಿಗೆ 370 ರೂಪಾಯಿಯಂತೆ ದಿನಗೂಲಿಯಂತೆ ಒಂದು 100 ದಿನ ಕೆಲಸ ಕೊಡಿಸ್ಬೇಕು. ಅಂದ್ರೆ ಒಂದು 100 ದಿನಕ್ಕೆ 37,000 ರೂಪಾಯಿಯನ್ನು ಕೊಡಬೇಕಂತೇಳಿ ಮಹಾತ್ಮ ಗಾಂಧೀಜಿ ರಾಷ್ಟ್ರೀಯ ಉದ್ಯೋಗ ಖಾತ್ರಿ ಯೋಜನೆ ಒಳಗೆ ದುಡ್ಡು ಬಂದಿರ್ತೈತಿ. ಅದು ಸದ್ಬಳಕೆ ಆಗುವಂಥ ಉದ್ದೇಶ ಕೂಡ ಮಾಡಬೇಕು ಅನ್ನುವಂಥದ್ದು ಒಂದು ಕಳಕಳಿಯ ವಿನಂತಿಯನ್ನು ಕೂಡ ನಾವು ನಮ್ಮ ಜಿಲ್ಲಾಧಿಕಾರಿಗಳಿಗೆ ನಾವು ಮನವಿ ಕೊಟ್ಟಿದ್ವಿ. ಇನ್ನೊಂದು ಏನಂತಂದರೆ, ಔಷಧ ಅಂಗಡಿಗಳೊಳಗೆ B pharma, D pharma, M pharma ಅನ್ನುವಂಥದ್ದೊಂದು ಅದು ವಿದ್ಯೆ ಪ್ರಮಾಣ ಪತ್ರ ಇರ್ತೈತಿ. ಆ ಪ್ರಮಾಣ ಪತ್ರ ಬೇರೆದವ್ರದ್ದು, ಅಲ್ಲಿ ಕುಂತವ್ರು ಬೇರೆದವ್ರು ಇರ್ತಾರೆ. ಅದ್ರ ವಿಚಾರವಾಗಿ ಅದು ಏನು ಪ್ರಮಾಣ ಪತ್ರ ಏನು ವ್ಯಾಪಾರೀಕರಣ ಆಗೈತೇನೋ, ಕುಂತವ್ರು ಬೇರೆ ಅದಾರೋ ಇಲ್ಲಿ ಇದ್ದವ್ರು ಬೇರೆ ಅದಾರೋ ಅನ್ನೋದಕ್ಕೋಸ್ಕರ ನಾವು ಕೂಡ ನಾವೊಂದು ಮನವಿ ಸಲ್ಲಿಸಿದ್ವಿ. ಅದರಂತೆ ನಾವು ನದಿಗಳಿಗೆ ನೀರು ರೈತರಿಗೆ ಭಾಳ ಯಾವಾಗಲೂ ಕೂಡ ಕಾವೇರಿ ಹೋರಾಟ ಆಗ್ತಾ ಇದೆ, ಮಹದಾಯಿ ಹೋರಾಟ ಆಗ್ತಾ ಇದೆ, ಕೃಷ್ಣಾ ನದಿ ಹೋರಾಟ ಕೂಡ ಆಗ್ತಾಯಿದೆ ಬೇರೆಯವ್ರಿಗೆ ಥರ. ಅದಕ್ಕೊಂದು ಸೂಕ್ತ ಪರಿಹಾರ ಸರ್ಕಾರದಿಂದ ಒಮ್ಮೆ ಒಂದು ಯಾವುದಾದ್ರೂ ಒಂದು ಸೂಕ್ತವಾದಂಥ ಶಾಶ್ವತವಾದಂಥ ಒಂದು ಪರಿಹಾರನ ಕಂಡ್ಕೊಳ್ಬೇಕು ಅನ್ನುವಂಥ ಉದ್ದೇಶದಿಂದನೂ ಕೂಡ ಮಾಡಿದ್ವಿ. ಅದರಂತೆ ನಾವು ಇಲ್ಲಿ ದಿನಸಿ ವಸ್ತುಗಳು, ನಕಲಿ ದಿನಸಿ ವಸ್ತುಗಳನ್ನು Vijayapura ಜಿಲ್ಲೆಯಲ್ಲಿ ಭಾಳ ಭಾಳ ದೊಡ್ಡ ಪ್ರಮಾಣದೊಳಗೆ ನಕಲಿ ದಿನಸಿ ವಸ್ತುಗಳನ್ನು ಮಾರಾಟ ಮಾಡ್ತಾಯಿದ್ದಾರೆ. ಯಾಕಂದರೆ ಈಗ ನಾವು ತಿನ್ನುವಂಥ ಎಣ್ಣೆ ಆಗಿರ್ಬೋದು, ಕಾಳಾಗಿರ್ಬೋದು, ಅಕ್ಕಿ ಆಗಿರ್ಬೋದು, ಎಲ್ಲ ವಸ್ತುಗಳು ಎಲ್ಲನೂ ನಕಲಿ ವಸ್ತುಗಳದಾವೆ. ಎಷ್ಟು ಜನರ ಆರೋಗ್ಯದ ಮೇಲೆ ಪರಿಣಾಮ ಬೀರಾಕತ್ತೈತೆ ಅಂದ್ರೆ ಅದನ್ನು ಹೇಳ್ತಿರೋದು. ಇದು ಜನರ ಮೇಲೆ ಆರೋಗ್ಯ ಪರಿಣಾಮ ಬೀರುವಂಥ ವಿಷಯ. ಈ ದಿನಸಿ ವಸ್ತುಗಳು ಬೇರೆ ರಾಜ್ಯದಿಂದ, ರಾಜಸ್ಥಾನದಿಂದ ಬಂದವರು ಪ್ರತಿಯೊಂದನ್ನು ನಕಲಿ ಮಾಡ್ತಾಯಿದ್ದಾರೆ. ಹೀಗಾಗಿ ಇಲ್ಲಿರ್ತಕ್ಕಂಥ ವ್ಯಾಪಾರಸ್ಥರು ಅದು ಅಸಲಿ ಇದ್ದರೂ ಕೂಡ ಇವರು ನಕಲಿ ಮಾರುವಂಥ ಪರಿಸ್ಥಿತಿ ಇವ್ರದ್ದು ಕೂಡ ಬಂದೈತೆ. ಯಾಕಂದ್ರೆ ಆರ್ಥಿಕವಾಗಿ ದಿವಾಳಿ ಆಗಿದ್ದಾರೆ. ಈ ನಕಲಿ ದಿನಸಿ ವಸ್ತುಗಳನ್ನು ಮಾರಾಟ ಮಾಡೋದನ್ನು ನಿಷೇಧಿಸಿ ಅವರ ಪರವಾನಗಿಯನ್ನು ರದ್ದುಪಡಿಸಬೇಕು ಅನ್ನುವಂಥ ಉದ್ದೇಶದಿಂದನೂ ಕೂಡ ಇವತ್ತು ನಾವು ಜಿಲ್ಲಾಧಿಕಾರಿಗಳಿಗೆ ನಾವು ಮನವಿ ಸಲ್ಲಿಸಿದ್ದೀವಿ. ಈ ಮನವಿ ನಮ್ಮ Vijayapura ಜಿಲ್ಲೆಗೆ ಮಾತ್ರ ಅಲ್ಲ, ಇಡೀ 31 ಜಿಲ್ಲೆಯಲ್ಲಿ ಕೂಡ ಇವತ್ತಿನ ದಿವಸ ನಾವು ಎಲ್ಲರಿಗೆ 31 ಜಿಲ್ಲೆಯ ಜಿಲ್ಲಾಧಿಕಾರಿಗಳಿಗೆ ನಾವು ಮನವಿಯನ್ನು ಸಲ್ಲಿಸ್ತಾ ಇದ್ದೀವಿ. ನನ್ನ ಹೆಸರು ಲಕ್ಷ್ಮಣ್ ಕಂಬಾಗಿ ಅಂತೇಳಿ, ಕರ್ನಾಟಕ ರಕ್ಷಣಾ ವೇದಿಕೆ ಸ್ವಾಭಿಮಾನಿ ಬಣದ ಉತ್ತರ ಕರ್ನಾಟಕ ಅಧ್ಯಕ್ಷ.
ಸರ್, ಇನ್ನೊಂದು ವಿಷಯ ಏನಪ್ಪ ಅಂತಂದ್ರೆ, ಇದಕ್ಕೆ ನಿಮ್ಮ ಜಿಲ್ಲಾಧಿಕಾರಿಗಳಿಂದ ಸ್ಪಂದನೆ ಸಿಗ್ತಾ ಇದಕ್ಕೆ?
ಸ್ಪಂದನೆ ಯಾವಾಗಲೂ ನಮಗೆ ಜಿಲ್ಲಾಧಿಕಾರಿಗಳು ಸ್ಪಂದನೆ ಮಾಡ್ತಾ ಇದ್ದಾರೆ. ಅವ್ರ ಕಡೆಯಿಂದ ಸಾಧ್ಯ ಆಗುವಂಥದ್ದು, ಅವ್ರ ವ್ಯಾಪ್ತಿಯಲ್ಲಿರ್ತಕ್ಕಂಥದ್ದನ್ನು ನಮಗೆ ಯಾವಾಗಲೂ ಅವರ ಪ್ರತಿ ವಿಷಯನೂ ಕೂಡ ಸ್ಪಂದನೆ ಮಾಡಿದ್ದಾರೆ ಅಂತ ಹೇಳೋದಕ್ಕೆ ನಾನು ಇಷ್ಟಪಡ್ತೀನಿ.